ಬೆಂಗಳೂರಿನ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಗೌಡನಪಾಳ್ಯದಲ್ಲಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಬಿಬಿಎಂಪಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಕರ್ನಾಟಕ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು ಆದಷ್ಟು ಹೆಚ್ಚಿನ ಜನರಿಗೆ ತಲುಪಬೇಕು ಎಂಬ ಆಶಯದೊಂದಿಗೆ ಆರಂಭಿಸಿದ ಪಂಚ ಗ್ಯಾರಂಟಿಗಳ ಸಂಪೂರ್ಣ ಜಾರಿ ಶಿಬಿರಕ್ಕೆ ಅಧ್ಯಕ್ಷರಾದ ಶ್ರೀ ಪ್ರಮೋದ್ ಶ್ರೀನಿವಾಸ್ ಅವರು ಚಾಲನೆ ನೀಡಿದ್ದರು. ಪಂಚ ಗ್ಯಾರಂಟಿಗಳ ಸಂಪೂರ್ಣ ಜಾರಿ ಶಿಬಿರಕ್ಕೆ ಅಭೂತಪೂರ್ವ ಸ್ಪಂದನೆ ಸಿಕ್ಕಿದ್ದು, ಇಲ್ಲಿಯವರೆಗೂ ಹಲವಾರು ಜನರು ಇದರ ಉಪಯೋಗ ಪಡೆದುಕೊಂಡಿದ್ದಾರೆ. ಇದುವರೆಗೂ ಹಣ ಪಡೆಯದ ಹೆಣ್ಣು ಮಕ್ಕಳು ಕೂಡ ಗೃಹಲಕ್ಷ್ಮಿ ಹಣವನ್ನು ಈಗ ಪಡೆದು ಗ್ಯಾರಂಟಿ ಯೋಜನೆಯ ಹೆಮ್ಮೆಯ ಫಲಾನುಭವಿಗಳಾಗಿದ್ದಾರೆ. ಈ ಶಿಬಿರದ ಮೂರನೇ ಭಾಗವನ್ನು ಭಾನುವಾರ ಹಮ್ಮಿಕೊಳ್ಳಲಾಗಿತ್ತು. ಪದ್ಮನಾಭನಗರ ವಾರ್ಡ್ ವ್ಯಾಪ್ತಿಯ 5 ಸ್ಥಳಗಳಲ್ಲಿ ಪ್ರಸನ್ನ ಗಣೇಶ ದೇವಸ್ಥಾನ ಗೌಡನಪಾಳ್ಯ, ಚಿಕ್ಕ ಗೌಡನಪಾಳ್ಯ, ದುರ್ಗಮ್ಮ ದೇವಸ್ಥಾನ ಹತ್ತಿರ, ರಾಗಿ ಮಿಷಿನ್ ಗೌಡನಪಾಳ್ಯ ಮತ್ತು ಮುನೇಶ್ವರ ಸರ್ಕಲ್ನಲ್ಲಿ ಪಂಚ ಗ್ಯಾರಂಟಿ ಸಂಪೂರ್ಣ ಜಾರಿ ಶಿಬಿರಗಳು ಜರುಗಿದವು. ಈ ಕಾರ್ಯಕ್ರಮಕ್ಕೆ ಹೆಚ್ಚು ಜನರು ಆಗಮಿಸಿ ಇದರ ಉಪಯೋಗ ಪಡೆದುಕೊಂಡರು. ಉದಯ ಸುದ್ದಿಯವರಿಗೆ ಬಿಬಿಎಂಪಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಶ್ರೀ ಪ್ರಮೋದ್ ಶ್ರೀನಿವಾಸ್ ಅವರು ಈ ಶಿಬಿರದ ಕುರಿತು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಆದಮೇಲೆ ನಾವೇನು ಗ್ಯಾರಂಟಿ ಸಂಪೂರ್ಣ ಜಾರಿ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಇದು ಮೂರನೇ ವಾರ. ಮೂರನೇ ವಾರ ಆಗಿದ್ದು ಇವತ್ತು ವಿಶೇಷ ಏನು ಅಂದರೆ, ಗೃಹ ಜ್ಯೋತಿ ಮತ್ತು ಶಕ್ತಿ ಯೋಜನೆ ಇವೆರಡು ಚಾಲನೆ ಕೊಟ್ಟು ಇವತ್ತು ಒಂದು ವರ್ಷ ಪೂರೈಕೆ ಆಗಿದೆ. ಇವತ್ತೇ ಚಾಲನೆ ಕೊಟ್ಟಿದ್ದು ಒಂದು ವರ್ಷದಿಂದ. ಸೊ ಹಂಗಾಗಿ ಇವತ್ತು ಒಂದು ವಿಶೇಷ ದಿನ. ಯಾಕೆ ಅಂದರೆ ಶಕ್ತಿ ಯೋಜನೆಯಲ್ಲಿ ಸುಮಾರು 150 ಕೋಟಿಗೂ ಹೆಚ್ಚು ಮಹಿಳೆ, ಅಂದರೆ ಟಿಕೆಟ್ಸ್, 150 ಕ್ರೋರ್ ಹೆಚ್ಚು ಟಿಕೆಟ್ಸನ್ನು ಸೇಲ್ ಆಗಿರೋವಂಥದ್ದು, ಫ್ರೀ ಟಿಕೆಟ್ಸನ್ನು ಸೇಲ್ ಆಗಿರೋವಂಥದ್ದು. ಅಷ್ಟು ಜನ ಮಹಿಳೆಯರು ಇವತ್ತು ಶಕ್ತಿ ಯೋಜನೆ ಫಲಾನುಭವಿಗಳಾಗಿ ಅವರ ಮುಖದಲ್ಲಿ ಮಂದಹಾಸ ಕಾಣಿಸ್ತಾ ಇದೆ. ಮತ್ತೊಂದು ವಿಶೇಷ ಏನು ಅಂದರೆ, 1 ಕೋಟಿ 65 ಲಕ್ಷ ಜನರಿಗೆ ಗೃಹ ಜ್ಯೋತಿ ಇವತ್ತೇ ಚಾಲನೆ ಕೊಟ್ಟಿರ್ತಕ್ಕಂಥದ್ದು ಒಂದು ವರ್ಷದಿಂದ. ಇವತ್ತಿನ ತನಕ 1 ಕೋಟಿ 65 ಲಕ್ಷ ಜನರಿಗೆ ಮನೆಗಳಿಗೆ ಗೃಹ ಜ್ಯೋತಿ 200 ಯೂನಿಟ್ ಫ್ರೀ ಕರೆಂಟ್ ಹೋಗ್ತಾ ಇದೆ. ಹಾಗಾಗಿ ಇವತ್ತು ವಿಶೇಷ ದಿನ. ಇನ್ನೊಂದೇನಂದರೆ, ಇವತ್ತು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಪದ್ಮನಾಭನಗರ ವಾರ್ಡಲ್ಲಿ ಗೌಡನಪಳ್ಳಿದಲ್ಲಿ ಇವತ್ತು ಗೌಡನಪಳ್ಳಿದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಾಗಿರ್ತಕ್ಕಂಥ ಎಲ್ಲ ಸೀನಿಯರ್ ಲೀಡರ್ಸ್ ಎಲ್ಲರೂ ಬಂದು ನಮ್ಮ ಜೊತೆ ಸಾಥ್ ಕೊಟ್ಟು ಅವರೆಲ್ಲರೂ ಇಂಥ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಇಲ್ಲಿ ಇರ್ತಕ್ಕಂಥ ಎಲ್ಲ ಸುಮಾರು ಜನ BPL card holders ಇದ್ದಾರೆ, ಅವ್ರಿಗೂ ಎಲ್ಲ ಈ ಯೋಜನೆಗಳು ತಲುಪಬೇಕು ಅಂತ ಒಂದು ನಿಟ್ಟಿನಲ್ಲಿ ಅವರು ಕೂಡ ಇವತ್ತೆಲ್ಲ ಬಂದು ಈ ಕ್ಯಾಂಪ್ಗಳಿಗೆ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ಇಷ್ಟಪಡ್ತೇನೆ. ಹಾಗೆ ಏನು ಪದ್ಮನಾಭನಗರದಲ್ಲಿ ಸುಮಾರು ಒಂದು 70,000 ಜನ ಫಲಾನುಭವಿಗಳಿದ್ದಾರೆ ಅಂತ ನಮ್ಮ ಡೇಟಾ ಹೇಳ್ತದೆ. ಅವ್ರಿಗಷ್ಟು ಜನಕ್ಕೂ ಯಾರು ಈ ಯೋಜನೆಗಳಿಂದ ವಂಚಿತರಾಗಬಾರ್ದು ಅಂತ ಹೇಳಿ ನಾವೇನು ಈ ಕ್ಯಾಂಪ್ನ ಹಮ್ಮಿಕೊಂಡಿದ್ದೇವೆ. ಇದು ಇನ್ನೂ 10 ವಾರ ನಡೆಯುತ್ತೆ. ಇನ್ನೂ 10 ವಾರ 8 ವಾರ್ಡ್ಗಳಲ್ಲಿ ನಡೆಯುತ್ತೆ. ಇವತ್ತು ಮೂರನೇ ವಾರ. ಹಾಗಾಗಿ ಇವತ್ತು ಎಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಸರ್ಕಾರಕ್ಕೆ ಕೂಡ ನಾವೆಲ್ಲರೂ ಚಿರಋಣಿಯಾಗಿರ್ಬೇಕು ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಮಹಿಳೆಯರಿಗೆ ಪ್ರೋತ್ಸಾಹ ಕೊಡುವಂಥದ್ದು, ಮಹಿಳೆಯರಿಗೆ ಆರ್ಥಿಕ ಸ್ವಾತಂತ್ರ್ಯ ಕೊಡುವಂಥದ್ದು ಯಾವುದೇ ಸರ್ಕಾರ ಮಾಡಿಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಅದಕ್ಕೆ ನಾವೆಲ್ಲರೂ ಚಿರಋಣಿಯಾಗಿರ್ತೇವೆ ಅಂತ ನಾನು ಹೇಳ್ತೇನೆ. ಪಂಚ ಗ್ಯಾರಂಟಿಗಳು ತುಂಬ ಮಹತ್ವಪೂರ್ಣ ಯೋಜನೆಗಳೇ. ಅದು ಇಡೀ ರಾಜ್ಯ ಮಾತ್ರ ಅಲ್ಲ, ರಾಷ್ಟ್ರ ಮಾತಾಡ್ತಾ ಇದೆ. ಹಾಗಾಗಿ ಈ 2 ತಿಂಗಳಿಂದ ಏನು ಅವ್ರಿಗೆ ಗೃಹಲಕ್ಷ್ಮಿ 2000 ರೂಪಾಯಿ ಬರ್ತಾ ಇಲ್ಲ ಅನ್ನೋದು ಅದು ತಾತ್ಕಾಲಿಕ. ಯಾಕೆಂದರೆ ಕೋಡ್ ಆಫ್ ಕಂಡಕ್ಟ್ ಎಲ್ಲ ಇರೋದ್ರಿಂದ ಅದೊಂದು ಸ್ವಲ್ಪ ಟೆಕ್ನಿಕಲ್ ಆಗಿ ನಿಂತಿತ್ತು. ಈಗ 15ನೇ ತಾರೀಕು ಮೇಲೆ ಸರ್ಕಾರ ನಮಗೆ DBTಯಿಂದ ಹೇಳಿದ್ದಾರೆ, ಡಿಪಾರ್ಟ್ಮೆಂಟಿಂದನೂ ಹೇಳಿದ್ದಾರೆ, 15ನೇ ತಾರೀಕು ಮೇಲಿಂದ ಅದು ರಿಲೀಸ್ ಆಗುತ್ತೆ.
ಪ್ರಮೋದ್ ಅವರ ಅಧ್ಯಕ್ಷತೆ ಆಗಿರೋದ್ರಿಂದ ಅವ್ರ ಸದಸ್ಯರುಗಳು ಎಲ್ಲರೂ ಸೇರಿ ಜನಗಳಿಗೆ ಒಳ್ಳೆ ಕೆಲಸ ಮಾಡಿಕೊಡ್ತಾವ್ರೆ ಅಂತ ನಮ್ಮ ಅಭಿಪ್ರಾಯ. ನಾನೊಬ್ಬ ಮುಖಂಡನಾಗಿ ಹೇಳ್ತಾ ಇದ್ದೀನಿ. ಜನಗಳು ತುಂಬ ಖುಷಿ ಪಡ್ತಾವ್ರೆ. ಎಲ್ಲ ಅಲ್ಲಿ ಇಲ್ಲಿ ಅಲೆದಾಡೋ ಬದಲು ಇಲ್ಲೇ ಬಂದು ಮನೆ ಬಾಗಿಲಿಗೆ ಬಂದು ಮಾಡಿಕೊಡ್ತಾ ಇದ್ದಾರೆ. ಅದು ತುಂಬ ಸಂತೋಷ ಪಡ್ತಾವ್ರೆ.
ಇದು ಗ್ಯಾರಂಟಿ ಯೋಜನೆಗಳ ಒಂದು ಶಿಬಿರವನ್ನ ನಮ್ಮ ಪ್ರಮೋದ್ ಅವ್ರು ಮಾಡ್ತಾ ಇದ್ದಾರೆ. ಇಡೀ ಕ್ಷೇತ್ರದಲ್ಲಿ ಇದು ಸಂಚಲನ ಮೂಡಿಸುವಂಥ ಕಾರ್ಯಕ್ರಮ. ಕಳೆದ 3-4 ವಾರಗಳಿಂದನೂ ಇದು ಕಂಟಿನ್ಯೂ ಆಗಿ ಎಲ್ಲ ಕಡೆ ಎಲ್ಲ ವಾರ್ಡ್ಗಳಲ್ಲೂ ಅಧ್ಯಕ್ಷರು ಎಲ್ಲ ಸಮಿತಿ ಸದಸ್ಯರನ್ನ ಒಳಗೊಂಡಂತೆ ಎಲ್ಲರನ್ನೂ ಸೇರಿಸ್ಕೊಂಡು ಈ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದರಿಂದ ಸುಮಾರು ಜನ ಸಾರ್ವಜನಿಕರಿಗೆ ಪ್ರತಿ ಮನೆ ಮನೆಗಳಲ್ಲೂ ಕೂಡ ಇದು ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆ. ಅವರಿಗೆ ಏನೇ ಒಂದು ಯೋಜನೆ ತಗೊಳ್ಳೋದ್ರಲ್ಲಿ ಅವರಿಗೆ ತಾಂತ್ರಿಕ ದೋಷ ಇದ್ರೂ ಕೂಡ ಅದನ್ನ ಇಲ್ಲೇ ನಿಂತಲ್ಲೇ ಅದನ್ನ ತಕ್ಷಣವೇ ಅದನ್ನ ಪರಿಹಾರ ಮಾಡಿಕೊಡೋದಕ್ಕೋಸ್ಕರ ಈ ಶಿಬಿರವನ್ನ ಮಾಡಿರೋದು. ಇದರಿಂದ ಬಹಳಷ್ಟು ಜನ ಮನೆಯಲ್ಲೂ ಇರುವಂಥ ಹೆಂಗಸರುಗಳು ಮತ್ತು ಪಬ್ಲಿಕ್ ಎಲ್ಲರೂ ಕೂಡ ಪ್ರತಿಯೊಬ್ಬರು ಇಲ್ಲಿ ಬಂದು ಇದರ ಉಪಯೋಗವನ್ನ ಪಡ್ಕೊಳ್ತಾ ಇದ್ದಾರೆ.
ಇಲ್ಲಿ ತನಕ ಸುಮಾರು ಜನ ಗೊತ್ತಿರೋದು, ತಿಳುವಳಿಕೆ ಇರೋರೆಲ್ಲ ಹೋಗಿ ಮಾಡಿಸ್ಕೊಂಡಿದ್ರು. ಗೊತ್ತಿಲ್ಲದಿರೋಂಥ ಜನಕ್ಕೆ ಇವಾಗ ಗೊತ್ತಾಗೋಂಥ ವಿಷಯ ಆಗಿದೆ. ಆ ವಿಷಯ ಗೊತ್ತಾಗೋಂಥ ವಿಷಯ ಮಾಡಿಕೊಟ್ಟಂಥವ್ರು ನಮ್ಮ ಪ್ರಮೋದ್ ಎಲ್ ಶ್ರೀನಿವಾಸ್ ಅವರು. ಆ ಪ್ರಮೋದ್ ಎಲ್ ಶ್ರೀನಿವಾಸ್ ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ ನಮ್ಮ ಗೌಡನಪಾಳ್ಯ ಜನತೆಯಿಂದ. ಸೊ ಈಗ ಯಾರ್ಯಾರು ಗೊತ್ತಿಲ್ವೋ ಅವರೆಲ್ಲ ಬಂದು ಈಗ ಬಂದು ಇಲ್ಲಿ ಮಾಡಿಸ್ಕೊಂತ ಇದ್ದಾರೆ. ಆ ಒಂದು ಯೋಜನೆಗಳು ಎಲ್ಲರಿಗೂ ತಲುಪಂಗೆ ಒಂದು ಅನುಕೂಲನ ನಮ್ಮ ಪ್ರಮೋದ್ ಎಲ್ ಶ್ರೀನಿವಾಸ್ ಮಾಡಿಕೊಡ್ತಿದ್ದಾರೆ. ತುಂಬ ಸಂತೋಷ, ತುಂಬ ಅನುಕೂಲ ಆಗ್ತಿದೆ.
ಭಾಗದ ಗೌಡನಪಾಳ್ಯ ಆಜುಬಾಜು ಸುತ್ತಮುತ್ತ ಇರುವ ಜನಗಳಲ್ಲಿ ಯಾರಿಗೂ ಸರಿಯಾಗಿ ಈ ವಿಷಯ ಗೊತ್ತಿರಲಿಲ್ಲ. ಈ ದಿವಸ ನಮ್ಮ ಪ್ರಮೋದ್ ಶ್ರೀನಿವಾಸ್ ಅವರು ಮುಖಂಡತ್ವದಲ್ಲಿ ಇಡೀ ಗೌಡನಪಾಳ್ಯದ ಜನರೆಲ್ಲ ಬಂದು ಅವರ ಕಷ್ಟ ಸುಖ ಎಲ್ಲ ತಿಳಿಸಿ, ಏನು ಒಂದು ಆಧಾರ್ ಕಾರ್ಡು, ಒಂದು ಇದು ಯಾರ ರೇಷನ್ ಕಾರ್ಡು ಮತ್ತು 2000 ರೂಪಾಯಿ ಬಂದು ಸ್ವಲ್ಪ ಇದಾಗಿರೋದ್ರಿಂದ ಎಲ್ಲ ಬಂದು ತಲುಪುವಲ್ಲಿ ಒಂದು ಪರಿಚಯ ಮಾಡಿ ಕೊಟ್ಟಿದ್ದಾರೆ.